ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. Train amp physiotherapy doctor Sriranga Karanam ಸಂಸ್ಥಾಪಕರು ಹಾಗೂ ಪ್ರಸಿದ್ಧ physiotherapist. ವೈದ್ಯಕೀಯ ಕ್ಷೇತ್ರದಲ್ಲಿ ವಿಶೇಷ ಅನುಭವ ಹೊಂದಿರುವ ಶ್ರೀರಂಗ ಕರಣಂ ಅವರು ಖ್ಯಾತ ಚಲನಚಿತ್ರ ನಟ ನಟಿಯರಿಗೆ ಹಾಗೂ ಭಾರತ ದೇಶದ ಎಲ್ಲಾ ಕ್ರೀಡಾಪಟುಗಳಿಗೆ ವಿಶೇಷ physiotherapist ಆಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ನಮ್ಮ ರಾಜ್ಯವಲ್ಲದೆ ಹೊರ ರಾಜ್ಯದಿಂದ ಸಹ ರೋಗಿಗಳು ಬಂದು ಇವರೊಂದಿಗೆ ಚಿಕಿತ್ಸೆಯನ್ನ ಪಡೆಯುತ್ತಿದ್ದಾರೆ. ಬೆಂಗಳೂರಿನಲ್ಲಿ ಪ್ರಸಿದ್ಧ ಟ್ರೈ ಆಂಪ್ ಎಲ್ಲ ನೋವುಗಳಿಗೆ ರಾಮಬಾಣವಾಗಿದೆ. ಟ್ರಯಾಂಪ್ನ ವಿಶೇಷತೆ physiotherapy, ಸ್ಪೋರ್ಟ್ಸ್ ಟ್ರೈನಿಂಗ್, ಪರ್ಫಾರ್ಮೆನ್ಸ್ ಮತ್ತು ಎನ್ಹಾನ್ಸ್ಮೆಂಟ್. ಒಮ್ಮೆ ಭೇಟಿ ಕೊಡಿ ಟ್ರೈ ಆಂಪ್ physiotherapy.
ನಿನ್ನೆ ಈವ್ನಿಂಗ್ ಕಾಲ್ ಮಾಡಿದ್ರು, ರೇವಣ್ಣ ಅವ್ರದ್ದು ಕೇಸ್ ಇದೆ.
ಬಿಫೋರ್ ಎಡಿಟಿಂಗ್ ಅನ್ನೋದು ಬಿಫೋರ್ ವೆಡ್ಡಿಂಗ್ ಅಂತ ಅಲ್ವಾ? ಇಲ್ಲ.
Wife Doctor Akshata.
Boys and girls.
We were discussing.
Very well built, very well muscled. <laughs> Starting with him itself.
No, not at all.
We were discussing something about it.
I'll be a more of a degeneration of muscle.
In fact, as this thing, what
ನಮಸ್ಕಾರ, ನ್ಯೂಸ್ 26 ವೀಕ್ಷಕರಿಗೆ ಸ್ವಾಗತ. ಪ್ರಿಯ ವೀಕ್ಷಕರೇ, ವಿಶೇಷವಾದ ವಿನೂತನವಾದ ಒಂದು ಟ್ರೈ ಆ್ಯಂಪ್ physiotherapy. ಯಾಕಂದರೆ ಸಾಕಷ್ಟು ಒಂದು ಜೀವನದಲ್ಲಿ, ಒಂದು ಮಾನವನ ಜೀವನದಲ್ಲಿ ಎಡುವುದುಂಟು ಯಾವುದೋ ಒಂದು ವಿಧವಾಗಿ. ಆದರೆ ಆ ಎಡವಿದವರಿಗೆ ಒಂದು ವಿಶೇಷವಾದ ಚಿಕಿತ್ಸೆ ಬೇಕಾಗುತ್ತೆ. ಒಂದು ಸ್ಪೋರ್ಟ್ಸ್ ಆಗಿರಬಹುದು, ಒಂದು ಟ್ರೋಮಾ ಆಕ್ಸಿಡೆಂಟ್ ಕೇಸಸ್ಸಲ್ಲಿ ಎಷ್ಟೋ ಜನ ಒಂದು ಇದೇ ನಮ್ಮ ಜೀವನ ಕೊನೆ ಅನ್ನೋ ಥರ ಬೆಡ್ ಹಿಡ್ದಿರ್ತಾರೆ. ಅಂಥವ್ರಿಗೆ ಭರವಸೆ ಕೊಟ್ಟು, ಬೆಳಕನ್ನು ಕೊಟ್ಟು, ಅಭಯ ಹಸ್ತ ನಾವಿದ್ದೀವಿ ಅಂತ ಸೂಚಿಸುವುದೇ ಟ್ರೈ ಆ್ಯಂಪ್. ಇದರ ವಿಶೇಷತೆ ನಿಮಗೆ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಇದರ ವೈದ್ಯಕೀಯ ಕ್ಷೇತ್ರದಲ್ಲಿ ಮಹಾನ್ ಸಾಧನೆ ಮಾಡಿದಂಥ ಶ್ರೀರಂಗ ಕರಣಂ ಅವ್ರ ಬಗ್ಗೆ ಮಾತಾಡೋಕ್ಕೆ ಒಂದು ವಿಶೇಷವಾದ ಒಂದು ಸಂಚಿಕೆಯೊಂದಿಗೆ ತಮ್ಮೊಂದಿಗೆ ಬಂದಿದ್ದೀನಿ. ಯಾಕಂದರೆ ಅವರು ಸಾಕಷ್ಟು ಒಂದು ಸ್ಪೋರ್ಟ್ಸ್ ಮ್ಯಾನ್, ಒಂದು ಕ್ರಿಕೆಟ್ ಆಟ ಆಗಿರ್ಬೋದು, ವಾಲಿಬಾಲ್, ಫುಟ್ಬಾಲ್, ಎಲ್ಲ ವಿಧದ ಆಟಗಾರರಿಗೆ ಅವರು ಒಂದು ಸಂಜೀವಿನಿಯಾಗಿ ಒಂದು ಚಿಕಿತ್ಸೆ ಕೊಡ್ತಾ ಇದ್ದಾರೆ. ಸಾಕಷ್ಟು ಚೇತರಿಕೆ ಹೊಂದಿರುವ ಆಟಗಾರರು ಇದ್ದಾರೆ. ನಿಜವಾಗ್ಲೂ ಇಂಥ ವೈದ್ಯರು ನಮ್ಮ ಸಮಾಜಕ್ಕೆ ಆಗಲಿ, ಒಂದು ವಿಶೇಷವಾಗಿ ನಮ್ಮ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ ಅವರ ಕೊಡುಗೆ ಅಪಾರವಾಗಿ ಇದೆ, ಬೇಕಾಗಿದೆ. ನಮ್ಮ ಮಧ್ಯದಲ್ಲಿ ಅವರಿದ್ದಾರೆ. ಈ ವಿಶೇಷವಾಗಿ ಒಂದು ಬ್ರಾಂಚನ್ನು ಓಪನ್ ಮಾಡಿದ್ದಾರೆ ರಾಜಾಜಿನಗರದಲ್ಲಿ. ಟ್ರೈ ಆ್ಯಂಪ್ ಬಗ್ಗೆ, ಅದರ ವಿಶೇಷತೆ, ಅವರ ಒಂದು ಅನುಭವದ ಬಗ್ಗೆ ಕ್ಲುಪ್ತವಾಗಿ ಮಾತುಗಳು ಮಾತಾಡ್ತಾರೆ. ಸರ್ ನಮಸ್ಕಾರ.
ಸೊ ಟ್ರಯಾಂಪ್, ಯಾಕಂದರೆ ನೀವು ಸಾಕಷ್ಟು ಸಾಮಾಜಿಕ ಜಾಲತಾಣಗಳಲ್ಲಿ ಸಹ ಎಲ್ಲ ಕ್ಷೇತ್ರದಲ್ಲಿ, ವೈದ್ಯಕೀಯ ಕ್ಷೇತ್ರದಲ್ಲಿ ಒಂದು ಮಹಾನ್ ಸಾಧನೆ ಮಾಡಿ ನೀವು ಸ್ಪೋರ್ಟ್ಸ್ ಆಟಗಾರರು ಸಹ ನೀವು ಅಭಯವನ್ನು ನೀಡಿ ಚೇತರಿಕೆಗೊಳ್ಳುವಂಥ ಒಂದು ಅಮೃತ ಸಂಜೀವಿನಿ ಆಗಿದ್ದೀರ. ಇದ್ರ ಬಗ್ಗೆ, ಇದರ ಹಿನ್ನೆಲೆ ಬಗ್ಗೆ ಕ್ಲುಪ್ತವಾಗಿ ನಮ್ಮ ವೀಕ್ಷಕರಿಗೆ ಹಂಚ್ಕೊಳ್ಳಿ ಸರ್.
ಸೊ ಮೇನ್ಲಿ ನಂದು ಏನಂದರೆ physiotherapy ಪ್ರಾಕ್ಟೀಸ್ ಮಾಡೋದು. ನಾನು ಬೇಸಿಕಲಿ ಸ್ಪೋರ್ಟ್ಸ್ physiotherapy ಯಲ್ಲಿ ನಾನು ಸ್ಪೆಷಲೈಸೇಷನ್ ಮಾಡಿರೋದು. ಇದರಲ್ಲಿ ಏನಾಗುತ್ತೆ ಅಂದರೆ, ಸ್ಪೋರ್ಟ್ಸ್ ಅವ್ರಿಗೆ ಇಂಜುರೀಸ್ ಎಂಬುದು ಬಹಳ ಕಾಮನ್ ಆಗಿರುತ್ತೆ. ಬಟ್ ಭಾಳಷ್ಟು ಟೈಮ್ ಏನಾಗುತ್ತೆ ಅಂದರೆ, ಆ ಇಂಜುರೀಸ್ನ ನಾವು ಮೊದಲೇ ಐಡೆಂಟಿಫೈ ಮಾಡಿಬಿಟ್ರೆ ಅದನ್ನು ಪ್ರಿವೆಂಟ್ ಮಾಡ್ಬೋದು. ಭಾಳಷ್ಟು ಇಂಜುರೀಸು, ಈಗ ಫಿಸಿಕಲ್ ಇಂಪ್ಯಾಕ್ಟ್ ಇಂಜುರೀಸ್ನ ನಾವು ಏನೂ ಮಾಡೋಕ್ಕಾಗಲ್ಲ, ಬಟ್ ನಾನ್ ಇಂಪ್ಯಾಕ್ಟ್ ಇಂಜುರೀಸ್ ಅಂತ ಹೇಳ್ತಾರಲ್ಲ, ಅದನ್ನು ನಾವು we can prevent it. ಕರೆಕ್ಟಾಗಿ ಅದನ್ನು ಐಡೆಂಟಿಫೈ ಮಾಡಿದ್ರೆ ಅದನ್ನು ನಾವು ತಡೆಗಟ್ಟಿಸ್ಬೋದು.
ಸರ್, ಅದೇ ರೀತಿ ಈಗ ಒಂದು ಆಕ್ಸಿಡೆಂಟ್ ಆಗಿರುತ್ತೆ ಕೆಲವರಿಗೆ, ಒಂದು ಸ್ಪೈನಲ್ ಕಾರ್ಡ್, ಒಂದು ನೆಕ್ ಆ ರೀತಿ ಇರುತ್ತೆ. ಅವರು ಏನಾಗುತ್ತೆ, ಸರ್ಜರಿ ಮಾಡಿದ್ರೂ ಅವ್ರಿಗೆ ಯಾವುದೇ ಒಂದು ಚೇತರಿಕೆ ಹೊಂದಿಕೊಳ್ಳುವುದಿಲ್ಲ. ಯಾಕಂದರೆ physiotherapy ಅಂದರೆ ಒಂದೇ ರೀತಿ ತಿಳ್ಕೊತಾರೆ. ಆದರೆ ನಿಮ್ಮದು ಒಂದು ವಿಭಿನ್ನ ಕ್ಷೇತ್ರ, ಸಾಕಷ್ಟು ಜನ ಚೇತರಿಕೆ ಹೊಂದಿದ್ದಾರೆ. ಈ ಏನು ಹೇಳಕ್ಕೆ ಇದು ಮಾಡ್ತೀರಾ ಸರ್? ಯಾಕಂದರೆ physiotherapy ಲಿ ಅಂದ ಆಕ್ಸಿಡೆಂಟ್ ಕೇಸ್ಗಳು ಒಂದು ಸಕ್ಸಸ್ ಆಗಿರೋ ಎಷ್ಟು ಮಟ್ಟಿಗೆ ನೀವು ನೋಡಿದ್ರೆ ಮಾಡಬಹುದಾ?
ಸೊ physiotherapy ಯಲ್ಲಿ ಏನಾಗುತ್ತೆ ಅಂದರೆ, ಸ್ಪೆಷಲಿ ನೀವು ಹೇಳಿದಂಗೆ ಸ್ಪೈನಲ್ ಕಾರ್ಡ್ ಇಂಜುರೀಸು, ಆ ಥರ ಇಂಜುರೀಸಿಗೆ ಬರೀ physiotherapy ಯಿಂದ ಗುಣ ಮಾಡೋಕ್ಕಾಗಲ್ಲ. ಬಟ್ ಅದ್ರ ಜೊತೆಗೆ ಬೇರೆ ಬೇರೆ ಅಂತ ಮೆಡಿಕಲ್ ಟ್ರೀಟ್ಮೆಂಟ್ಸ್ ಕೂಡ ಬೇಕಾಗತ್ತೆ, ಆಯಿತಾ? ಭಾಳಷ್ಟು ಟೈಮ್ ಏನು ಅನ್ಕೊತಾರೆ, ಒಂದು ಕಡೆ ಒಂದು ಟ್ರೀಟ್ಮೆಂಟ್ ತೊಗೊಂಡ್ರೆ ಎಲ್ಲ ಸರಿ ಹೋಗುತ್ತೆ ಅಂತ. ಆ ಥರ ಆಗಲ್ಲ. ನಿಮಗೆ ಫಾರ್ ಎಕ್ಸಾಂಪಲ್, ಇವಾಗ ಯಾರಿಗಾದ್ರು ಮೊಣ್ಕಾಲು ನೋವಾಯಿತು. ಮೊಣ್ಕಾಲು ನೋವಿಗೆ ಹಲವಾರು ಕಾರಣಗಳಿರುತ್ತೆ. ಒಂದು ಅವ್ರದ್ದು ನ್ಯೂಟ್ರಿಷನ್ ರಿಲೇಟೆಡ್ ಪ್ರಾಬ್ಲಮ್ ಇರ್ಬೋದು, ಇಲ್ಲ ಅವ್ರದ್ದು ಬ್ಯಾಲೆನ್ಸ್, ಬಾಡಿ ಬ್ಯಾಲೆನ್ಸಿಂದ ಅವ್ರಿಗೆ ಆರ್ಥರೈಟಿಸ್ ಆಗ್ತಾ ಇರ್ಬೋದು, ಇಲ್ಲ ಅವ್ರಿಗೆ ಹಿಂದೆ ಲೈಕ್ ಚಿಕ್ಕವರಿದ್ದಾಗ ಏನಾದರೂ ಫ್ರ್ಯಾಕ್ಚರ್ ಏನಾದರೂ ಆಗಿರುತ್ತೆ ಮೊಣ್ಕಾಲಲ್ಲಿ, ಅದರಿಂದ ಆಗಿರ್ಬೋದು, ಇಲ್ಲ ಬಾಡಿ ವೇಟಿಂದನೂ ಆಗಿರ್ಬೋದು. ಅದನ್ನು ಫಸ್ಟು ನಾವು ಐಡೆಂಟಿಫೈ ಮಾಡಬೇಕು, what is the source of the pain. ಅದನ್ನು ಐಡೆಂಟಿಫೈ ಮಾಡಿದ್ರೆ ಟ್ರೀಟ್ ಮಾಡೋದು ಈಸಿ ಆಗುತ್ತೆ. ಆ್ಯಂಡ್ ಭಾಳಷ್ಟು ಟೈಮ್ ಏನಾಗುತ್ತೆ, ನೀವು there are symptoms management ಇರುತ್ತೆ ಆ್ಯಂಡ್ ಸಿಮ್ಟಮ್ಸ್ ಸೊಲ್ಯೂಷನ್ ಇರುತ್ತೆ. ಸೊ ಸಿಮ್ಟಮ್ಸ್ ಮ್ಯಾನೇಜ್ಮೆಂಟ್ ಅಂದರೆ ಬರೀ ಪೇನ್ ಮಾತ್ರ ರೆಡ್ಯೂಸ್ ಮಾಡೋದಾಗತ್ತೆ. ಬಟ್ ಸಿಮ್ಟಮ್ ಸೊಲ್ಯೂಷನ್ ಅಂದರೆ ಅದು ಏನು ರೂಟ್ ಕಾಸ್ ಅದನ್ನು ಅನಲೈಸ್ ಮಾಡಿಬಿಟ್ಟು ಅದಕ್ಕೆ ಸೊಲ್ಯೂಷನ್ ಕೊಡೋದನ್ನೇ root cause main solution, like pain solution ಅಂತ ನಾವು ಕರಿತೀವಿ.
ಈ ರೂಟ್ ಕಾಸ್ ಅಂದರೆ ಏನು ಸರ್? ವೀಕ್ಷಕರಿಗೆ ಸ್ಪಷ್ಟವಾಗಿ ತಿಳಿಸಿ.
ರೂಟ್ ಕಾಸ್ ಅಂದರೆ ಇವಾಗ ಫಾರ್ ಎಕ್ಸಾಂಪಲ್ ನೀವು ಎಲ್ಲಾದರೂ ಒಂದು ಕಡೆ ಬೆಂಕಿ ಹತ್ತಿರುತ್ತೆ. ಸೊ ಅವ್ರು ಹೇಗೆ ಐಡೆಂಟಿಫೈ ಮಾಡ್ತಾರೆ ಎಲ್ಲಿಂದ ಹತ್ತಿತ್ತು ಅಂತ? So they will go to the place ಎಲ್ಲಿ they will find for evidence ನೋಡ್ತಾರೆ. ಲೈಕ್ ಫಾರ್ ಎಕ್ಸಾಂಪಲ್, ಅಲ್ಲಿ ಏನಾದರೂ ಶಾರ್ಟ್ ಸರ್ಕ್ಯೂಟ್ ಆಯಿತಾ, ಎಲ್ಲಿಂದ ಸ್ಟಾರ್ಟ್ ಆಗಿರೋದು, ಅದನ್ನು ಐಡೆಂಟಿಫೈ ಮಾಡ್ತಾರೆ. ಅದೇ ಥರ ಅಷ್ಟೇ physiotherapy ಯಲ್ಲೂ ಕೂಡ ನಾವು ಏನು ಮಾಡ್ತೀವಿ ಅಂದರೆ, ಫಸ್ಟು ನಿಮ್ಗೆ ಎಲ್ಲಿಂದ ಪೇನ್ ಬರ್ತಾಯಿದೆ. ಒಂದೊಂದು ಭಾಳಷ್ಟು ಟೈಮ್ ಏನಾಗತ್ತಂದರೆ, ನಿಮಗೆ ಪೇನ್ ಆಗ್ತಾ ಇರೋದು ಮೊಣಕಾಲಲ್ಲಿ ಇರ್ಬೋದು, ಬಟ್ ಆ್ಯಕ್ಚುಯಲ್ ಪೇನ್ ಮೊಣಕಾಲಲ್ಲಿರಲ್ಲ, ಅದು ಬೆನ್ನಿಂದ ಬರ್ತಾ ಇರುತ್ತೆ.
ಓಕೆ
ಆ ಥರನೂ ಕೇಸಸ್ ಇದೆ. ಆ್ಯಂಡ್ ಭಾಳಷ್ಟು ಟೈಮ್ ಮೊಣಕಾಲು ನೋವಿಗೆ ನಾವು ಮೊಣಕಾಲು ಹತ್ರ ಟ್ರೀಟೇ ಮಾಡೋದಿಲ್ಲ. We'll work on the back, we'll work on the hip, ಮತ್ತು ಇದರ ಹತ್ರ ಆ್ಯಂಕಲ್ಲು ಅಲ್ಲೆಲ್ಲ ವರ್ಕ್ ಮಾಡಿದ್ರೆ ಆಟೋಮೆಟಿಕ್ಲಿ ನಿಮ್ದು ನೀ ಪೇನ್ ಕಡಿಮೆ ಆಗುತ್ತೆ.
ಓಕೆ ಸರ್, ಅದೇ ರೀತಿ ಈಗ ರಾಜಾಜಿನಗರಲ್ಲಿ ಹೊಸದಾಗಿ ಒಂದು ವಿನೂತನವಾಗಿ ಒಂದು ಬ್ರಾಂಚ್ ಓಪನ್ ಮಾಡಿದ್ರೆ ಇದರ ವಿಶೇಷತೆ ಏನು, ಏನೇನು ಸೌಲಭ್ಯಗಳು ಸಿಗುತ್ತೆ ಸರ್?
ಇಲ್ಲಿ ನಮ್ಮದು ಮೇನ್ ಸೌಲಭ್ಯತೆ ಏನಂದರೆ physiotherapy ಇದಿರುತ್ತೆ. ನಮ್ಮದು ಜಾಸ್ತಿ ಏನು ಯೂಸ್ ಮಾಡ್ತೀವಿ ಅಂದರೆ ಹ್ಯಾಂಡ್ಸ್ ಆನ್ ಥೆರಪಿ ಮೇಲೆ ಜಾಸ್ತಿ ಇದು ಮಾಡ್ತೀವಿ. ಮೆಷಿನರೀಸ್ ಆದಷ್ಟು ಕಡಿಮೆ ಯೂಸ್ ಮಾಡ್ತೀವಿ. ಯಾಕೆ ಅಂದರೆ ಮೆಷಿನರೀಸ್ ಮಾಡಿದ್ರೆ ಅದು ಟಚ್ ಆ್ಯಂಡ್ ಫೀಲ್ ಇರಲ್ಲ. ಆ touch and feel is very important to know the root cause of the pain, ಆಯಿತಾ? ಸೊ ಅದನ್ನು ನಾವು ಐಡೆಂಟಿಫೈ ಮಾಡೋದಕ್ಕೆ ನಾವು ಪ್ರಾಕ್ಟಿಕಲಿ ನಾವು ಹ್ಯಾಂಡ್ಸ್ ಆನ್ ಥೆರಪಿ ಅಂತ ಹೇಳ್ತೀವಿ. Hands on therapy and manual therapy ಜಾಸ್ತಿ ನಾವು ಮಾಡ್ತೀವಿ. ಸೆಕೆಂಡ್ ಒನ್ is exercise ಮೇಲೆ ನಾವು ಜಾಸ್ತಿ ವಿಶ್ವಾಸ ಇಟ್ಕೊಂಡಿದ್ದೀವಿ. ಸೊ ಫಸ್ಟು ನಾವು ಮ್ಯಾನ್ಯುಯಲಿ ಅದನ್ನು ಸರಿ ಮಾಡಿಬಿಟ್ಟು ಅದಾದಮೇಲೆ ನಾವು ಎಕ್ಸಸೈಸ್ ಎಲ್ಲ ಮಾಡಿದರೆ we can ಅದನ್ನು ರಿಡ್ಯೂಸ್ ಮಾಡ್ಬೋದು, ಲೈಕ್ಲಿಹುಡ್ ಆಫ್ ಇಂಜುರಿ ಮತ್ತೆ ಆಗೋದನ್ನು ಪ್ರಿವೆಂಟ್ ಮಾಡ್ಬೋದು. ಅದ್ರ ಜೊತೆಗೆ we are also running one program by name Confident Ageing Program ಅಂತ. ಈ ಕಾನ್ಫಿಡೆಂಟ್ ಏಜಿಂಗ್ ಪ್ರೋಗ್ರಾಮಲ್ಲಿ ಏನಾಗುತ್ತೆ ಅಂದರೆ, 50 ಆದಮೇಲೆ ಭಾಳಷ್ಟು ಟೈಮ್ ಏನಾಗುತ್ತೆ ಅಂದರೆ ಜನಕ್ಕೆ ಕಾನ್ಫಿಡೆನ್ಸೇ ಇರಲ್ಲ, ಆ್ಯಕ್ಟಿವಿಟಿ ಲೆವೆಲ್ ಎಲ್ಲ ಕಡಿಮೆ ಮಾಡ್ತಾರೆ ಅವರು.
ಹ್ಞೂ.
ಫಾರ್ ಎಕ್ಸಾಂಪಲ್, ಯಾರಾದರೂ ಎಲ್ಲಾದರೂ ಟ್ರಾವೆಲ್ ಮಾಡಬೇಕಾಯ್ತು, ಟ್ರೆಕ್ಕಿಂಗ್ ಮಾಡಬೇಕಾಯ್ತು, ಇಲ್ಲ ಸೈಕ್ಲಿಂಗ್ ಮಾಡಬೇಕಾಯ್ತು, ಮ್ಯಾರಥಾನ್ ಓಡಬೇಕಾಯ್ತು, ಏ ಆಗಲ್ಲಪ್ಪ ನನಗೆ, ನನ್ನ ಮೊಣ್ಕಾಲು ನೋವಿದೆ, ಆ ನೋವಿದೆ ಅಂತ they will stop doing activity. ನೀವು ಆ್ಯಕ್ಟಿವಿಟಿ ಸ್ಟಾಪ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅಲ್ಲೇ ನಿಮ್ಮದು ಡೌನ್ಫಾಲ್ ಸ್ಟಾರ್ಟ್ ಆಗುತ್ತೆ.
Okay okay
so ಏನಾಗುತ್ತೆ ನಿಮ್ಮದು, ನೀವು ಒಂದು ಏನಾದರೂ ಪರ್ಟಿಕ್ಯುಲರ್ ಪಾರ್ಟ್ ನೀವು ಯೂಸ್ ಮಾಡಲಿಲ್ಲ ಅಂದರೆ ಅದು ಶ್ರಿಂಕ್ ಆಗ್ತಾ ಹೋಗುತ್ತೆ. ಲೈಕ್ ಮಸಲ್ಸ್ ಅಂತ ಅಂದ್ಕೊಳ್ಳಿ, ಆ ಪರ್ಟಿಕ್ಯುಲರ್ ಮೆಮೊರಿ ಅಂತ ಇರುತ್ತೆ. ಲೈಕ್ ಏನೇ ಆ್ಯಕ್ಟಿವಿಟಿ ಮಾಡಿದರೆ ಅದಕ್ಕೆ ಮಸಲ್ ಮೆಮೊರಿ ಅಂತ ಹೇಳ್ತಾರೆ. ಆ ಮೆಮೊರಿ ನಾವು ಚಿಕ್ಕ ವಯಸ್ಸಲ್ಲಿ ನೋಡಿ, ಲೈಕ್ ಟೇಬಲ್ ಸಿಕ್ಕರೆ ಟೇಬಲ್ ಕೆಳಗಡೆ ತೂರ್ಕೊತಾ ಇದ್ವಿ ಆ್ಯಂಡ್ ಬೆಟ್ಟ ಹತ್ತಾ ಇದ್ವಿ, ಮರ ಹತ್ತಾ ಇದ್ವಿ. ನಾವು ಏಜ್ ಆದಂಗೆಲ್ಲ ಅದೆಲ್ಲ ನಾವು ಕಡಿಮೆ ಮಾಡ್ತಾ ಇರ್ತೀವಿ. ಸೊ ಏನಾಗುತ್ತೆ, ಆ ಮಸಲ್ಸ್ ಎಲ್ಲ ಒಂಥರ ಇನ್ಯಾಕ್ಟಿವ್ ಆಗಿಬಿಟ್ಟಿರ್ತದೆ. ಆ particular moment will be losing.
yes.
So age ಆಗ್ತಾ ಆಗ್ತಾ ಏನಾಗುತ್ತೆ ಅಂದರೆ, ಇದು after certain 60-65 years ಆದಮೇಲೆ ಫಾಲ್ಸ್ ಅಂತ ಹೇಳ್ತಾರೆ, ಲೈಕ್ ಸಡನ್ನಾಗಿ ಬಿದ್ದುಬಿಟ್ಟು ಹಿಪ್ ಫ್ರ್ಯಾಕ್ಚರ್ ಮಾಡ್ಕೊಳ್ಳೋದು, ಅದನ್ನು ನಾವು ಪ್ರಿವೆಂಟ್ ಮಾಡ್ಬೋದು. ಆ್ಯಂಡ್ ಆರ್ಥರೈಟಿಸ್ ರಿಲೇಟೆಡ್ ಪೇನ್ನ ಪ್ರಿವೆಂಟ್ ಮಾಡ್ಬೋದು, ಮತ್ತು ಬ್ಯಾಕ್ ಪೇನ್ನ ಪ್ರಿವೆಂಟ್ ಮಾಡ್ಬೋದು. ಮೇನ್ಲಿ ಅವರು ಆಫ್ಟರ್ 50+ ಆದಮೇಲೂ ಅವರು ಆಲೋಚನೆ ಮಾಡಬಾರ್ದು, ಏನಾದರೂ ಆ್ಯಕ್ಟಿವಿಟಿ ಮಾಡ್ಬೇಕಂದ್ರೆ ನಂಗೆ ಬೆನ್ನು ನೋವಾಗತ್ತೆ, ಕಾಲು ನೋವಾಗತ್ತೆ ಅಂತ ಅವರು ಆಲೋಚನೆ ಮಾಡಬಾರ್ದು. ಆ ಥರ ಅವ್ರಿಗೆ ಅಂತೇಳಿ ಒಂದು ಸಪ್ರೇಟ್ ಪ್ರೋಗ್ರಾಮ್ ಮಾಡಿದ್ದೀವಿ.
Okay okay
ಅದರಲ್ಲಿ ನಾವು ಏನು ಮಾಡ್ತೀವಿ ಅಂದರೆ, ಫಸ್ಟ್ physiotherapy ಟ್ರೀಟ್ಮೆಂಟ್ ಮಾಡ್ತೀವಿ, ಜೊತೆಗೆ ಮಸಾಜ್ ಥೆರಪಿ. ಭಾಳಷ್ಟು ಟೈಮು ಮಸಾಜ್ ಅಂದರೆ ಬರೀ ರಿಲ್ಯಾಕ್ಸೇಷನ್ ಅಂತ ಅಂದ್ಕೊತಾರೆ, but not really.
yes yes
Like massage is very important for recovery also. ನಿಮ್ಮ ಮಸಲ್ಸ್ಗೆ ಒಂದು ಸ್ವಲ್ಪ ಟೋನ್ ಬರಬೇಕು, ಒಂದು ಸ್ವಲ್ಪ ಕರೆಕ್ಟಾಗಿ ಫಂಕ್ಷನ್ ಮಾಡಬೇಕಂದ್ರೆ massage is very essential. So combination of massage therapy, physiotherapy and exercise therapy, ಈ ಮೂರುದು ಕಾಂಬಿನೇಷನ್ ಮಾಡಿ ಒಂದು ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಿದ್ದೀವಿ.
okay.
So ಆ ಪ್ರೋಗ್ರಾಮಲ್ಲಿ ಏನಾಗುತ್ತೆ ಅಂದರೆ, ಲೈಕ್ will be ಒಂದು ಅದು 6 months to 1 year program ಆಗುತ್ತೆ ಅದು. ಆ ಪ್ರೋಗ್ರಾಮಲ್ಲಿ we will work on their mainly confidence build ಮಾಡೋದು. ಫಾರ್ ಎಕ್ಸಾಂಪಲ್, ಇವಾಗ ನೋಡಿ, ಯಾರಾದರೂ ಒಬ್ಬರು ಬರ್ತಾರೆ, ಸರ್ ನನಗೆ ಆಫ್ಟರ್ 60+ ಆದಮೇಲೆ ನಾನು ಒಂದು ಯಾವುದಾದ್ರು ತೀರ್ಥಯಾತ್ರೆಗೆ ಹೋದರೆ ಸಾಕು ನನಗೆ, ಅದೇ ಒಂದು ದೊಡ್ಡ ಚಾಲೆಂಜ್ ಆಗಿಬಿಟ್ಟಿರ್ತದೆ. ಅಂಥವ್ರನ್ನ ನಾವು ವಿ ಎನ್ಕರೇಜ್ ದೆಮ್. ಅಂಥವ್ರನ್ನ ನಾವು ಕರೆದ್ಬಿಟ್ಟು we will give them training in such a way that ಅವರು ಬರೀ ತೀರ್ಥಯಾತ್ರೆ ಮಾಡೋದಲ್ಲ, ಅವ್ರನ್ನ ಟ್ರೆಕ್ಕಿಂಗ್ ಯಾರಾದರೂ ಮಾಡೋದಿದ್ರೆ ಅದಕ್ಕೂ ನಾವು ಹೆಲ್ಪ್ ಮಾಡ್ತೀವಿ. ಮೇನ್ಲಿ ಅದಕ್ಕೆ ಟೈಮ್ ಫ್ರೇಮ್ ಇರುತ್ತೆ, ಅವ್ರದ್ದು ಏನು ಪ್ರಾಬ್ಲಮ್ ಇದೆ, ಅದ್ರದ್ದು ಕಂಡೀಷನ್ ಎಷ್ಟು ಸಿವಿಯಾರಿಟಿ ಇದೆ ನೋಡಿಕೊಂಡು ಅವ್ರು ಎಷ್ಟು ಮಟ್ಟಿಗೆ ಅಚೀವ್ ಮಾಡ್ಬೋದು ಅದನ್ನು ನಾವು ಹೆಲ್ಪ್ ಮಾಡ್ತೀವಿ.
ಸರ್, ಕೊನೆಯ ಪ್ರಶ್ನೆ. ಸಾಕಷ್ಟು ಒಂದು ಆಕ್ಸಿಡೆಂಟ್ ಕೇಸಲ್ಲಿ ಹೆಡ್ ಇಂಜುರಿ ಆಗಿರುತ್ತೆ. ಹೆಡ್ ಇಂಜುರಿ ಆದಮೇಲೆ ಅವ್ರಿಗೆ ನ್ಯೂರೋ ಕೇಸಸ್ ಅವ್ರಿಗೆ, ಯಾಕಂದರೆ ಅವ್ರಿಗೆ ಫೈನಲ್ ಆಗಿ ಒಂದು ಸೂಚಿಸೋದು ವೈದ್ಯರು ಮುಂದೆ ಎಂಥ ಸರ್ಜನ್ ಆಗಲಿ physiotherapy ಸಜೆಸ್ಟ್ ಮಾಡ್ತಾರೆ ಸರ್.
ಹೌದು. ಹ್ಞೂ, ಹೌದು ಹೌದು.
ಅದರಲ್ಲಿ ಎಷ್ಟು ಮಟ್ಟಿಗೆ ಒಂದು ಸಕ್ಸಸ್ ಆಗುತ್ತೆ ಪೇಷಂಟ್ಗಳಿಗೆ? ಯಾಕಂದ್ರೆ ಸಾಕಷ್ಟು ಕೇಸಸ್ಗಳು ನೋಡ್ತೀವಿ, ನೀವು ಸಹ ಹ್ಯಾಂಡಲ್ ಮಾಡಿದರೆ ಸಕ್ಸಸ್ ಆಗಿದೆ ಒಂದು ಹೆಚ್ಚಿನ ಮಟ್ಟಿಗೆ.
ಹ್ಞೂ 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 ಹ್ಞೂ.
ಇದ್ರ ಬಗ್ಗೆ ವಿವರ ಕೊಡಿ ಸರ್.
ಟ್ರಾಮಾ ಕೇಸಸಲ್ಲಿ ಏನಾಗುತ್ತೆ ಅಂದರೆ, ಮೇನ್ಲಿ ಫ್ರ್ಯಾಕ್ಚರ್ ಆಗಿರ್ಬೋದು, ಇಲ್ಲ ಬ್ಯಾಕಲ್ಲಿ ಫ್ರ್ಯಾಕ್ಚರ್ ಆಗಿರ್ಬೋದು, ಇಲ್ಲ ಸ್ಪೈನಲ್ ಕಾರ್ಡ್ ಇಂಜುರೀಸ್ ಆಗಿರ್ಬೋದು. ಸೊ ಆ ಥರ ಇಂಜುರೀಸಲ್ಲಿ ಏನಾಗುತ್ತೆ ಅಂದರೆ, ನಮಗೆ ನರ್ವ್ ಕನೆಕ್ಷನ್ ಕಟ್ ಆಗಿಬಿಟ್ಟಿರ್ತದೆ, ಟುವರ್ಡ್ ಲೋವರ್ ಬಾಡಿಗೆ ನರ್ವ್ ಕನೆಕ್ಷನ್ ಕಟ್ ಆಗಿರುತ್ತೆ. ಸೊ ಆ ಟೈಮಲ್ಲಿ ಏನಾಗುತ್ತೆ ಅಂದರೆ, we have to do ಇದು ರಿಹ್ಯಾಬಿಲಿಟೇಷನ್ ಅಂತ ಮಾಡ್ತಾರೆ. ರಿಹ್ಯಾಬಿಲಿಟೇಷನ್ ಅಂದರೆ ಏನೇನು ಮೆಮೊರಿ ಇದಾಗಿರುತ್ತೆ, like for example head injury ಕೇಸಸ್ಸಲ್ಲಿ we have to reprogram the ಇದು ಲೈಕ್ ಮೂಮೆಂಟ್ಸ್. ಈಗ ಸರ್ಟನ್ ಮೂಮೆಂಟ್ಸು ಮರ್ತೋಗ್ಬಿಟ್ಟಿರ್ತಾರೆ. ಲೈಕ್ ಫಾರ್ ಎಕ್ಸಾಂಪಲ್, ಇಲ್ಲಿ ಈ ಪೋರ್ಷನಲ್ಲಿ ನಿಮ್ಗೆ ಏನಾದರೂ ಇಂಜುರಿ ಆಗಿದೆ ಅಂತ ಹೇಳಿದ್ರೆ, ಒಂದು ಸರ್ಟನ್ ಸೆಗ್ಮೆಂಟ್ ಆಫ್ ಮೂಮೆಂಟ್ಸ್ ನಿಮಗೆ ಮರ್ತೋಗಿ ಅದು ಬರೋದಿಲ್ಲ. ಅದನ್ನು ನಾವು ರೀಪ್ರೋಗ್ರಾಮ್ ಮಾಡಬೇಕು. ಸೊ ರೀಪ್ರೋಗ್ರಾಮ್ ಮಾಡಬೇಕಂದ್ರೆ ಬೇರೆ ಸೆಗ್ಮೆಂಟ್ ಆಫ್ ಇದು, ಬೇರೆ ಸೆಗ್ಮೆಂಟ್ ಆಫ್ the brain ಅವ್ರಿಗೆ ಅಲ್ಲಿ ಟ್ರೈನಿಂಗ್ ಕೊಡಬೇಕಾಗತ್ತೆ ನಾವು. ಸೊ ಅವರಿಗೆ ಆ್ಯಕ್ಟಿವಿಟಿ ಮಾಡಿಸಿ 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 ಅದನ್ನು ಇಂಪ್ರೂವ್ ಮಾಡಿಸ್ತೀವಿ.
ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಒಂದು ವಿಶೇಷವಾದ ಟ್ರೈ ಆ್ಯಂಪ್ ನಮ್ಮ ಡಾಕ್ಟರ್ ಅವರು ಇಷ್ಟೊತ್ತು ಮಾತ್ರ ಶ್ರೀರಂಗ ಕರಣಂ ಅವರು ಸಾಕಷ್ಟು ಒಂದು ಡಿಫಿಕಲ್ಟ್ ಕೇಸಸ್ಗಳನ್ನ ಹ್ಯಾಂಡಲ್ ಮಾಡಿ ಸಕ್ಸಸ್ ಒಂದು 100ಕ್ಕೆ 90% ಅಷ್ಟು ಸಕ್ಸಸ್ ಕಂಡಿದಂಥ ಪೇಷಂಟ್ಗಳೇ ನಮ್ಮಲ್ಲಿ ಹೇಳ್ತಾ ಇದ್ದಾರೆ. ವಿಶೇಷವಾದ ವೈದ್ಯರು, ನೀವು ಸಂಪರ್ಕ ಮಾಡ್ಬೋದು. ಒಂದು ಮೋದಿ ಹಾಸ್ಪಿಟಲ್ ರೋಡ್ ರಾಜಾಜಿನಗರದಲ್ಲಿ ನಿಮಗೆ ಸಹ ನಾವು ಅವರ ಒಂದು ಕಾಂಟ್ಯಾಕ್ಟ್ ನಂಬರ್ ಸಹ ನಿಮ್ಮ ಮೊಬೈಲ್ ಸಂಖ್ಯೆ ತಮಗೆ ಕೊಡ್ತೀವಿ. ನಿಮ್ಗೆ ಯಾವುದೇ ಒಂದು ಎಷ್ಟೇ ವರ್ಷಗಳ ಒಂದು ಪೈನು ನೋವು ಇರ್ಬೋದು, ಆ ನೋವಿಗೆ ಒಂದು ರಾಮಬಾಣನೇ ಟ್ರೈ ಆ್ಯಂಪ್ ಎಂಬುದಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಧನ್ಯವಾದಗಳು.
ನಮಸ್ಕಾರ.
ಇದಾಗಿತ್ತು ಟುಡೇ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.